Hi friends, good morning. ಇವತ್ತು ನಾನು ನನ್ನ ಟ್ಯೂಸ್ಡೇ ಮಾರ್ನಿಂಗ್ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ 9 ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ಅಡುಗೆಗೆ ರೆಡಿ ಮಾಡಿಬಿಟ್ಟು ನಾನು ಮನೆ ಒರೆಸ್ಕೊತಾ ಇದ್ದೀನಿ. ಸೊ ಮನೆ ಒಂದು ಒರೆಸ್ಬಿಟ್ರೆ ಎಲ್ಲ ಕೆಲಸ ಆದಂಗೆ ಅನಿಸ್ಬಿಡುತ್ತೆ ನನಗೆ. ಮನೆ ಕ್ಲೀನಾಗಿರಬೇಕು. ಸೊ ಮನೆ ಬೆಳಗ್ಗೆನೇ ನೀಟ್ ಆ್ಯಂಡ್ ಕ್ಲೀನಾಗಿ ನಾವು ಇಟ್ಬಿಟ್ವಿ ಅಂತಂದರೆ ನಮ್ಗೆ ಅದು ಏನು ಅನಿಸುತ್ತೆ ಅಂದರೆ ಒಂದು ಒಳ್ಳೆ ಪಾಸಿಟಿವ್ ವೈಬನ್ನು ಕೊಡುತ್ತೆ. ಸೊ ಅದಕ್ಕೇ ಬೆಳಗ್ಗೆನೇ ಮನೆ ಒರೆಸಿದ್ದಾಯಿತು. ಹಾಗೆ ಇವತ್ತು ಒಂದು 3-4 ಥರ ತರಕಾರಿ ಹಾಕ್ಕೊಂಡು ಸಾಂಬಾರು ಮಾಡೋಣ ಅಂತ. ಸೊ ಬೆಳಗ್ಗೆನೇ ಸಾಂಬಾರಿಗೆ ಇಟ್ಟಿದ್ದೀನಿ, ಪಾತ್ರೆ ಎಲ್ಲ ವಾಶ್ ಮಾಡಿದ್ದಾಯಿತು. ನಾನು ಮನೆ ಒರೆಸೋದಕ್ಕೆ ಮುಂಚೆನೇ ಅಡುಗೆಗೆ ರೆಡಿ ಮಾಡ್ಕೊಂಡಿದ್ದೆ. ಸೊ ಸಣ್ಣ ಈರುಳ್ಳಿ ಒಗ್ಗರಣೆ ಕೊಟ್ಟು ನಾನು ಮಾಡ್ಕೊಳ್ತಿರೋದು. ಸೊ ಈಗ ತರಕಾರಿ ಎಲ್ಲ ಬೇಯಿಸಿಟ್ಕೊಂಡೆ. ಮತ್ತು ತೊಗರಿಬೇಳೆ, ಟೊಮೆಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಕುಕ್ಕರಲ್ಲಿ ಒಂದು 2-3 ಕೂಗು ಹಾಕ್ಸಿ ಆಮೇಲೆ ಅದನ್ನು ಮತ್ತಲ್ಲಿ ಕಡಿದ್ಬಿಟ್ಟು ಈಗ ಒಗ್ಗರಣೆ ಕೊಟ್ಕೊಳ್ತಾ ಇದ್ದೀನಿ. ಸೊ ಒಂದು 2 ಒಣಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ನೆಕ್ಸ್ಟು ಕರಿಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ ಎಲ್ಲನೂ ಒಗ್ಗರಣೆ ಕೊಟ್ಟು ಪ್ಲೇಟ್ ಮುಚ್ಚಿಬಿಟ್ಟೆ. ಯಾಕಂದರೆ ನಾನು ಗ್ಯಾಸ್ ಸ್ಟವ್ ಕ್ಲೀನ್ ಮಾಡಿದ್ದೆ, ಎಲ್ಲನೂ ಮತ್ತೆ ಮತ್ತೆ ಎಣ್ಣೆ ಆಗುತ್ತೆ ಅಂತ. ಸೊ ಒಂಚೂರು ಪ್ಲೇಟ್ ಮುಚ್ಚಿ ಮುಚ್ಚಿ ಒಗ್ಗರಣೆ ಮಾಡಿಕೊಂಡು ಆಮೇಲೆ ನಾನು ಬೇಳೆಯನ್ನು ಏನು ಮಸ್ದಿಟ್ಕೊಂಡಿದ್ದೀವೋ ಆ ಬೇಳೆಯನ್ನು ಹಾಕಿಬಿಟ್ಟು ಸಾಂಬಾರು ಮಾಡ್ಕೊಳ್ತಾ ಇರೋದು. ಈ ಸಾಂಬಾರು ಹೋಟ್ಲ್ ಸಾಂಬಾರಿಗಿಂತ ತುಂಬ ಚೆನ್ನಾಗಿರುತ್ತೆ. ನೆಮ್ಮದಿಯಾಗಿ ಮನೇಲೇ ಮಾಡ್ಕೋಬೋದು. ನಾವು ಹೋಟ್ಲಲ್ಲಿ ಹೋಗಿದ ತಕ್ಷಣ ರುಚಿ ಬೇರೆ ಥರ ಇರುತ್ತಲ್ಲ, ಅದೇ ಟೇಸ್ಟ್ಗೆ ತರ್ಬೋದು. ಸೊ ತರಕಾರಿಗಳು ಒಂದು 3-4 ಥರ ತರಕಾರಿ, ನುಗ್ಗೆಕಾಯಿ ಎಲ್ಲನೂ ಹಾಕ್ಬೋದು. ಹಾಕಿ ಸಾಂಬಾರು ಪೌಡ್ರ್ ಆದಷ್ಟು ಮನೇಲಿ ಮಾಡ್ಕೊಂಡಿರೋ ಸಾಂಬಾರು ಪೌಡ್ರ್ ಹಾಕ್ಕೊಂಡ್ರೆ ಒಂದು ಒಳ್ಳೆ ರುಚಿ ಕೊಡುತ್ತೆ. ನಾವು ಅಂಗಡಿಯಲ್ಲಿ ಸಿಗುವಂಥ ಸಾಂಬಾರು ಪುಡಿ ಮತ್ತು ಸಂತೆಯಲ್ಲಿ ಸಿಗುವಂಥ ಸಾಂಬಾರು ಪುಡಿ ಎಲ್ಲ ಹಾಕಿದ್ರೆ ಅಷ್ಟು ಟೇಸ್ಟ್ ಕೊಡುತ್ತೋ ಏನೋ ಗೊತ್ತಿಲ್ಲ. ಬಟ್ ಮನೇಲಿ ಆದಷ್ಟು ಮಾಡ್ಕೊಳ್ಳಿ. ಒಂದು ವೇಳೆ ಸಾಂಬಾರು ಪುಡಿ ಇಲ್ಲ ಅಂದರೆ 2 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಜೀರಿಗೆ, ಕಡಲೆಬೇಳೆ 1 ಸ್ಪೂನು ಮತ್ತು ಉದ್ದಿನಬೇಳೆ 1 ಸ್ಪೂನು ಹಾಕಿ ಹುರಿದ್ಬಿಟ್ಟು ಒಣಮೆಣಸಿನ್ಕಾಯಿ ಮತ್ತು ಬಾಡಿಗೆ ಮೆಣಸಿನ್ಕಾಯಿ ಖಾರ ಎಷ್ಟು ಬೇಕೋ ಹಾಕ್ಕೊಂಡು, ಕೊಬ್ಬರಿ ಇದ್ದರೆ ಅದನ್ನು ಹಾಕಿ ಹುರ್ಕೊಂಡು ನೀವು ಚೆನ್ನಾಗಿ ರುಬ್ಬಿಟ್ಟು ಅದನ್ನು ಕೂಡ ಪೌಡ್ರಾಗಿ ಹಾಕ್ಕೋಬೋದು. ಬಟ್ ನಾನು 3 kg 4 kg ಆ ಥರ ಸಾಂಬಾರು ಪೌಡ್ರು ಮಾಡ್ಕೊಳ್ಳೋದು. ಹಾಗಾಗಿ ನನಗೆ ಸಾಂಬಾರು ಪೌಡ್ರು ಇನ್ಸ್ಟೆಂಟಾಗಿ ನಾನು ಮಾಡ್ಕೊಳ್ಳಲ್ಲ. ಈಗ ಇದಕ್ಕೆ ಲಾಸ್ಟಾಗಿ ನಾನು ಆ್ಯಡ್ ಮಾಡ್ತಾಯಿದ್ದೀನಿ, ನಾವು ಬಂದು ಆನಿಯನ್ ಸ್ಪ್ರಿಂಗ್ಸ್ ಅಂತ ಹೇಳ್ತೀವಲ್ಲ, ಸೊ ಉಳ್ಳಿ ಹೂವು ಅಂತ ಕೂಡ ಹೇಳ್ತೀವಿ. ಸೊ ಅದನ್ನು ಧಾರಾಳವಾಗಿ ಹಾಕ್ಕೋತಾ ಇದ್ದೀನಿ. ನನಗೆ ಈ ಟೇಸ್ಟ್ ತುಂಬಾ ಇಷ್ಟ. ಈರುಳ್ಳಿಯನ್ನು ಕೂಡ ಜಾಸ್ತಿ ಒಗ್ಗರಣೆ ಕೊಡ್ಬೋದು. ಒಂದು ವೇಳೆ ನಿಮಗೆ ಆನಿಯನ್ ಸ್ಪ್ರಿಂಗ್ಸ್ ಇಲ್ಲ ಅಂದರೆ ಈರುಳ್ಳಿಯನ್ನು ಚೆನ್ನಾಗಿ ಒಗ್ಗರಣೆ ಕೊಡಿ. ಒಂದು 2-3 ಈರುಳ್ಳಿ ಸಣ್ಣದಾಗಿ ಹಚ್ಚಿ ಕೊಡಿ, ಆವಾಗ ಕೂಡ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಇಲ್ಲ ಸಣ್ಣ ಈರುಳ್ಳಿಯನ್ನು ಕಟ್ ಮಾಡದೆ ಹಾಗೆ ರೌಂಡ್ ರೌಂಡಾಗಿ ಕೂಡ ಹಾಕ್ಕೊಂಡು ನೀವು ಸಾಂಬಾರು ಪ್ರಿಪೇರ್ ಮಾಡ್ಕೋಬೋದು. ಲಾಸ್ಟ್ ಒಗ್ಗರಣೆಯಲ್ಲಿ ಇದೇ ಟೇಸ್ಟೇ ಕೊಡುತ್ತೆ. ಆನಂದ ಭವನಲ್ಲಿ ಸಿಗುತ್ತೆ ಗೊತ್ತಾ ಸಾಂಬಾರು, ಅದೇ ಟೇಸ್ಟಲ್ಲೇ ಇರುತ್ತೆ ನಾನು ಮಾಡ್ತಾ ಇರುವಂಥ ಈ ಸಾಂಬಾರು. ಸೊ ಆನಂದ ಭವನ್ A to ಬಿಯಲ್ಲಿ ನಾನು ತಿಂದಿದ್ದೀನಿ.
ಮಿನಿ ಇಡ್ಲಿಗೆ ಕೊಡ್ತಾರೆ ಸಾಂಬಾರು, ಮತ್ತು ನಾರ್ಮಲ್ ದೋಸೆಗೆಲ್ಲ ಇದೇ ಸಾಂಬಾರು ಕೊಡ್ತಾರೆ, ಸಣ್ಣ ಈರುಳ್ಳಿ ಹಾಕಿ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದೇ ಟೇಸ್ಟಲ್ಲಿತ್ತು ಈ ಸಾಂಬಾರು. ನೀವು ಇದೇ ಥರ ಮಾಡಿ ನೋಡಿ, ಖಂಡಿತವಾಗ್ಲೂ. ಏನಿಲ್ಲ, ಸಣ್ಣ ಈರುಳ್ಳಿ ಇಲ್ಲಾಂದರೆ ಆನಿಯನ್ ಸ್ಪ್ರಿಂಗ್ಸ್, ಇದೇನೇ ಇದರ ಸೀಕ್ರೆಟು. ಸಾಂಬಾರು ರೆಡಿ ಆಯಿತು. ಹುಳಿಯನ್ನು ಸ್ವಲ್ಪ ಹಾಕಿ ಕುದಿಸಿದ್ರೆ ಮುಗೀತು. ಬೆಳಗ್ಗೆ ಟಿಫನ್ಗೆ ಮಕ್ಕಳಿಗೆ ಮೊಸರನ್ನ ಮತ್ತು ಮೆಂತ್ಯ ಬಾತ್ ಮಾಡಿದ್ದೆ. ಸೊ ಮೆಂತ್ಯ ಬಾತ್ ಪ್ರೀತಮ್ಗೂ, ಮೊಸರನ್ನ ಪ್ರಜ್ವಲ್ಗೂ ಕೊಟ್ಟಿದ್ದೆ. ತುಂಬ ಟೇಸ್ಟಿಯಾಗಿತ್ತು ಮೆಂತ್ಯ ಬಾತು. ಮತ್ತು ಮೊಸರನ್ನಕ್ಕೆ ಈರುಳ್ಳಿ ಮತ್ತು ಸೌತೆಕಾಯಿ ಹಾಕಿ ಒಗ್ಗರಣೆ ಕೊಟ್ಟಿದ್ದೆ. ಮತ್ತು ಒಂದು ಸ್ವಲ್ಪ ಫ್ರೂಟ್ಸ್ ಕೂಡ ಪರ್ಚೇಸ್ ಮಾಡ್ಕೊಂಡು ಬಂದೆ. ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ಅರ್ಧ ಕೆಜಿ ಮಿಕ್ಸು ದ್ರಾಕ್ಷಿ ಮತ್ತು ಆ್ಯಪಲ್ಸು ಮತ್ತು ಲಕ್ಷ್ಮಣ್ ಫಲ್ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದು ಮತ್ತು ಜ್ಯೂಸ್ಗೆ ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇರುತ್ತೆ ಅದರಲ್ಲಿ. ಮತ್ತು ತರಕಾರಿಗಳು ಫ್ರೆಶ್ ಆಗಿ ಎಲ್ಲ ತಂದು ಇಟ್ಟಿದ್ದೀನಿ. ಹಾಗೆ ಮಶ್ರೂಮ್ ಕೂಡ ಎಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಬಿಟ್ರೆ ಒಂದು ವಾರಕ್ಕೆ ಕರೆಕ್ಟಾಗಿರುತ್ತೆ. ಸೊ ಎಲ್ಲ ಕೆಲಸ ಮಾಡಿದಾದಮೇಲೆ ಒಂಥರ ನೆಮ್ಮದಿ ಅಲ್ವಾ. ನನ್ನ ಮಗ ಬೆಳಗ್ಗೆನೇ ಪುಟ್ಟು ಮಾಡಿಡಮ್ಮ ಅಂತ ಹೇಳ್ಬಿಟ್ಟು ಹೋದ. ಒಂಚೂರು ಅಕ್ಕಿ ಪುಟ್ಟು ಮತ್ತು ನಾನು ಇದು ಕೇರಳ ರೈಸ್ ಬರುತ್ತಲ್ವ, ಚೆಂಬ ಪುಟ್ಟು ಅಂತ. ಸೊ ಇದಕ್ಕೆ ಕೆಂಪಕ್ಕಿ ಅಂತ ಕೂಡ ಹೇಳ್ತಾರೆ. ಇದು ಕೇರಳ ಕಡೆಯಿಂದನೇ ಮಾಡಿರೋದು. ನಾನು ಫಿಶ್ ತೊಗೊಂಡು ಬಂದೆ, ಆ ಅಂಗಡಿಯಲ್ಲಿ ತೊಗೊಂಡು ಬಂದದ್ದು. ಸೊ ಕೇರಳ ಬ್ರ್ಯಾಂಡೆಡು ಅಲ್ಲಿತ್ತು. ಸೊ ಅಲ್ಲಿ ನಾನು ಇದು ಚೆಂಬ ರೈಸ್ ಅಂತ ಹೇಳ್ತಾರೆ ಇದಕ್ಕೆ, ಇಂಗ್ಲೀಷಲ್ಲಿ ರೆಡ್ ರೈಸ್ ಅಂತ ಹೇಳ್ತಾರೆ. ಬರೀ ಇದನ್ನೇ ಹಾಕಿ ನಾನು ಪುಟ್ಟು ಮಾಡ್ಕೊಳ್ತಾ ಇದ್ದೀನಿ, ಎರಡು ಥರ ಪುಟ್ಟು. ಸೊ ಮಕ್ಕಳಿಗೆ ಪುಟ್ಟು ತುಂಬಾ ಇಷ್ಟ. ಸೊ ನಾನು ಆಗಾಗ ವೀಡಿಯೋದಲ್ಲಿ ನಾನು ಹಾಕ್ತಾನೆ ಇರ್ತೀನಿ. ಸೊ ಮಕ್ಕಳು ಸಂಜೆ ಬರೋ ಅಷ್ಟೊತ್ತಿಗೆ ಮಾಡಿಡು ಅಂತ ಹೇಳಿದ್ರು. ಸರಿ, ಮಾಡಿಟ್ಬಿಟ್ರೆ ಒಂದು ನೆಮ್ಮದಿ ಅಂತ ಮಾಡಿಡ್ತಾ ಇದ್ದೀನಿ. ಇದು ತುಂಬಾ ಒಳ್ಳೆಯದು ಮಕ್ಕಳಿಗೆ, ಕೈಕಾಲು ನೋವುಗಳಿಗೆ ಮತ್ತು ಒಂದು ಒಳ್ಳೆ ಕ್ಯಾಲ್ಶಿಯಂ ಬೂಸ್ಟ್ ಆಗುತ್ತೆ. ಸೊ ಸ್ಕೂಲಲ್ಲಿ ತುಂಬ ಹೊತ್ತು ಕೂತಿರ್ತಾರಲ್ಲ, ಸೊ ಅವ್ರಿಗೆ ಬೆನ್ನಿಗೆ ಒಂದು ಒಳ್ಳೆ ಶಕ್ತಿ ಸಿಗುತ್ತೆ. ಆಗಾಗ ಮಾಡಿಕೊಡ್ತಾ ಇರ್ತೀನಿ. ಹಬೆಲಿ ಬೇಯಿಸಿರುವಂತಹ ಡಿಶಸ್ಸು ತುಂಬಾ ನಮಗೆ ಒಂದು ಒಳ್ಳೆ ಹೆಲ್ದಿ ಫೀಲನ್ನು ಕೊಡುತ್ತೆ, ಹೆವಿ ಅಂತ ಅನಿಸಲ್ಲ. ಇವತ್ತು ಕೊಳ ಅಂದರೆ ಪುಟ್ಟು ಕೊಳದಲ್ಲೇ ಮಾಡ್ಕೊಳ್ತಾ ಇರೋದು ನಾನು. ಎರಡು ಥರ ಪುಟ್ಟನ್ನು ನಾನು ಪುಟ್ಟು ಕೊಳದಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಮ್ಮ ಅಪ್ಪಗೂ ಒಂಚೂರು ಕೊಟ್ಟು ಕಳ್ಸೋಣ ಅಂತ ಪ್ರಿಪೇರ್ ಮಾಡ್ಕೊಳ್ತೀನಿ. ಪ್ರತಿ ಸತಿನೂ ಅಷ್ಟೇ, ಮೊನ್ನೆ ಭಾನುವಾರ ವೀಡಿಯೋದಲ್ಲೂ ನೀವು ನೋಡಿರ್ಬೋದು. ಪ್ರತಿ ಸತಿನೂ ಅಷ್ಟೇ ಮಾಡೋವಾಗ ಅಮ್ಮ ಅಪ್ಪಗೂ ಕೊಟ್ಟು ಕಳಿಸ್ಬಿಡ್ತೀನಿ, ಅವ್ರಿಗೂ ತುಂಬಾ ಇಷ್ಟ ಇದು. ಸೊ ಇದು ಮಾಡಿ ಅಂತೂ ನಿಜವಾಗ್ಲೂ ನನಗೆ ತುಂಬಾ ಇಷ್ಟ ಆಯಿತು. ರೆಡ್ ರೈಸಲ್ಲಿ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ಇನ್ಮೇಲೆ ಪದೇ ಪದೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಮಾಡಿ ನೆಮ್ಮದಿಗೆ ಸಂಜೆ ಟೈಮು ಒಂದು ಒಳ್ಳೆ ಕಾಲ ಕಳೆಯೋದೇ ಒಂದು ಒಳ್ಳೆಯದು. ಈವ್ನಿಂಗ್ ಟೈಮಲ್ಲಿ ಇಲ್ಲ ನಾವು ಊಟಕ್ಕೆ ಕೂಡ ಇದನ್ನು ಬ್ರೇಕ್ಫಾಸ್ಟ್ಗೆ ಸಿಂಪಲಾಗಿ, ಸಂಜೆ ಹೆವಿಯಾಗಿ ನಮಗೆ ಫುಡ್ ಬೇಡ ಅನ್ನೋರು ಈ ಥರ ಲೈಟಾಗಿ ಮಾಡ್ಕೊಂಡು ತಿನ್ಬೋದು. ತುಂಬ ಒಳ್ಳೆಯದು ಆರೋಗ್ಯಕ್ಕೂ ಕೂಡ. ಮಕ್ಳಿಗೂ ಆಗಾಗ ಮಾಡಿಕೊಡ್ತಾಯಿರಿ.
ನಾವು ವೈಟ್ ರೈಸ್ಗಿಂತ ರೆಡ್ ರೈಸಲ್ಲಿ ಮಾಡೋದು ಬಂದು ಒಂದು ಒಳ್ಳೆ ಟೇಸ್ಟಿ ಕೊಡುತ್ತೆ, ಒಂದು ಒಳ್ಳೆ ಎನರ್ಜಿ ಕೊಡುತ್ತೆ. ನನಗಂತೂ ಒಂದು ಸಣ್ಣ ಬೌಲಲ್ಲಿ ತಿಂದಿದ್ದು ನಾನು, ಬೌಲಷ್ಟು ಅಷ್ಟೇ ಚೆನ್ನಾಗಿತ್ತು. ರೆಡ್ ರೈಸಲ್ಲಿ ಅನ್ನ ಹೇಗೆ ಮಾಡ್ಕೊಂಡು ತಿಂತೀವೋ ಅದೇ ಥರ ಪುಟ್ಟು ಬಂದು ಡಿಲೀಷಿಯಸ್ಸಾಗಿ ಮಾಡ್ಕೊಂಡು ತಿನ್ನೋದು ಕೂಡ ನಮಗೊಂದು ಒಳ್ಳೆ ಎನರ್ಜಿಯನ್ನು ಬೂಸ್ಟ್ ಮಾಡುತ್ತೆ. ಆ್ಯಂಡ್ ನೆಕ್ಸ್ಟ್ ನಾನೇನು ಮಾಡಿದೆ ಅಂತಂದರೆ, ಸಬ್ಬಕ್ಕಿ ಒಂದು ಸ್ವಲ್ಪ ಇತ್ತು, ಏನಾದರೂ ಒಂಚೂರು ಮಾಡೋಣ ಅಂತ ಅಂದ್ಕೊಂಡು ಆ ಇಡ್ಲಿ ತಪ್ಪಲೆಯಲ್ಲಿ ಏನು ಮಾಡಿದೆ ಅಂದರೆ, ಒಂದು ಅವರು ಸಬ್ಬಕ್ಕಿಯನ್ನು ತೊಳೆದು ನೆನೆಸ್ಬಿಟ್ಟು ನೀರೆಲ್ಲ ಬಗ್ಸಿ ಜಸ್ಟ್ ಇದನ್ನು ಹಾಗೇ ಇಡ್ಲಿ ತಪ್ಪಲೆಯಲ್ಲಿ ಹಾಕಿ ನಾನು ಸ್ವಲ್ಪ ಸ್ವಲ್ಪನೇ ಸ್ಪ್ರೆಡ್ ಮಾಡಿ ಕುಕ್ ಮಾಡಿಕೊಂಡೆ. ಇದು ಚೆನ್ನಾಗಿ ಹಬೆಗೆ ಬೆಂದ್ಕೊಂಡು ಚೆನ್ನಾಗಿ ಅಂಟ್ಕೊಂಡಿತ್ತು. ಇದನ್ನು ಸ್ಪೂನಲ್ಲಿ ತೆಗೆದು ಆರಾಕ್ಬಿಟ್ಟಿದ್ದೀನಿ. ಒಂದು ಅವರು ಹೊರಗಡೆ ಹಾರಾಕ್ಬಿಟ್ಟು ಆಮೇಲೆ ಬಿಸಿಲಲ್ಲಿ ಇಡ್ತೀನಿ. ಒಂದೆರಡು ಅವರ್ ಚೆನ್ನಾಗಿ ಬಿಸಿಲಲ್ಲಿ ಒಣಗ್ತಾ ಒಣಗ್ತಾ ತಿರುವಾಕಿಸ್ಬೇಕು. ಒಂದೆರಡು ದಿನ ಬಿಸಿಲಿಗೆ ಹಾಕಿದ್ದೆ ನಾನು. ಆಮೇಲೆ ನಾನೇನು ಮಾಡಿದೆ ಅಂತಂದರೆ, 2 ದಿನ ಆದಮೇಲೆ ಎಣ್ಣೆಗೆ ಹಾಕಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಅದನ್ನು ನಾನು ಲಾಸ್ಟಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ನನಗೆ ಮುಟ್ಟೋದಕ್ಕೆ ಸ್ಯಾಟಿಸ್ಫೈಡ್ ಆಗಿತ್ತು, ಅಷ್ಟು ಚೆನ್ನಾಗಿ ಗುಂಡು ಗುಂಡಾಗಿ ಮಣ್ಮಣಿಯಾಗಿತ್ತು. ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಒಂದು ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಮಿಕ್ಸ್ ಮಾಡಿ ನಾನು ಬಗ್ಗಿಸಿದ ಮೇಲೆ ಮಿಕ್ಸ್ ಮಾಡ್ಕೊಂಡಿದ್ದೆ. ನೆಕ್ಸ್ಟ್ ಈವ್ನಿಂಗ್ ಆದಮೇಲೆ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೊರಗಡೆ ದೀಪ ಹಚ್ಚೋಣ ಅಂತ ಹೇಳಿ ದೀಪಕ್ಕೆ ಎಣ್ಣೆ ಹಾಕ್ತಿದ್ದೀನಿ. ಈ ಗಾಳಿ ಅಂತೂ ಸಿಕ್ಕಾಪಟ್ಟೆ ಇತ್ತು. ಈ ಗಾಳಿನ ಮೀರಿಸಿ ನಾನು ಈ ದೀಪ ಹಚ್ಚೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಸೊ ಹಾಗೆಯೇ ಒಂದು ಮೋಟಿವೇಟು. ಸೊ ನಮ್ಮನ್ನು ಚುಚ್ಚಿ ಮಾತಾಡೋರು ನಾವು ಬೆಳೆಯೋವರೆಗೂ ಮಾತಾಡ್ತಾನೆ ಇರ್ತಾರೆ, ನಾವು ಬೆಳೆದ ಮೇಲೇನೂ ಮಾತಾಡ್ತಾರೆ. ಸೊ ಇದನ್ನು ನಾವೇನೂ ಮಾಡೋಕ್ಕಾಗಲ್ಲ. ಒಳ್ಳೇದು ಮಾಡಿದ್ರು ತಪ್ಪಾಗಿ ಮಾತಾಡೋರು ಇದ್ದಾರೆ, ನಾವೇನಾದರೂ ಒಂದು ಮಿಸ್ಟೇಕ್ ಮಾಡಿದ್ರು ತಪ್ಪಾಗಿ ಮಾಡೋರೇ ಇದ್ದಾರೆ. ಯಾವುದೇ ಕಾರಣಕ್ಕೂ ಅಷ್ಟೇ, ಕುಳ್ಳಗಿರೋ ಮರವನ್ನು ಯಾರೂ ಅಷ್ಟೇ, ಅಂದರೆ ಚಿಕ್ಕದಾಗಿ ಬೆಳೆದಿರೋ ಮರವನ್ನು ಯಾರೂ ಕಟ್ ಮಾಡಲ್ಲ. ಸ್ಟ್ರೈಟಾಗಿ ಬೆಳೆಯೋ ಮರವನ್ನೇ ಬಂದು ಕಟ್ ಮಾಡೋದು. ಸೊ ಇದನ್ನೇ ಹೇಳೋದು, ನಾವು ನೇರವಾಗಿ ನಡೀತಾ ನಡೀತಾ ಜನರು ನಮ್ಮ ಮೇಲೆ ಅಪವಾದಗಳನ್ನು ಹೊರಿಸ್ತಾರೆ. ನಾವು ಕರೆಕ್ಟಾಗಿದ್ದಷ್ಟು ನಮ್ಮ ಮೇಲೆ ತಪ್ಪು ತಪ್ಪು ಮಾತುಗಳನ್ನ ಆಡ್ತಾರೆ. ಸೊ ಈ ಮಾತುಗಳಿಗೆ ನಾವು ಕಿವಿ ಕೊಡೋಕ್ಕೆ ಹೋಗಬಾರ್ದು. ಅಂದರೆ ನಮಗೆ ಕಷ್ಟನೇ, ಇದನ್ನು ಬಂದು ಅವಾಯ್ಡ್ ಮಾಡೋದು ಕಷ್ಟನೇ. ಬಟ್ ಹೊರಗಿನ ಜನ ಬೈದರೂ ಪರವಾಗಿಲ್ಲ, ಮನೇಲಿರೋರೇ ನಮ್ಮನ್ನು ಚುಚ್ಚಿ ಚುಚ್ಚಿ ಮಾತಾಡೋವಾಗ ತುಂಬ ಮನಸ್ಸಿಗೆ ಹರ್ಟ್ ಆಗುತ್ತೆ. ನಾನು ಏನು ಹೇಳ್ತೀನಿ ಅಂದರೆ, ನೆಗ್ಲೆಕ್ಟ್ ಮಾಡಿ. ಒಂದೇ ಸಲ ನೆಗ್ಲೆಕ್ಟ್ ಮಾಡೋಕ್ಕಾಗಲ್ಲ. ನಿಮಗೆ ದುಃಖ ಇದ್ದರೆ ದೇವ್ರ ಹತ್ರ ಹೇಳಿ ಹತ್ಕೊಂಬಿಡಿ. ಯಾಕಂದರೆ ತುಂಬ ನಮ್ಮ ನೋವನ್ನು ನಾವು ಅಡಗಿಸುವಾಗ ನಮಗೆ ಡಿಪ್ರೆಷನ್ ಜಾಸ್ತಿ ಆಗುತ್ತೆ. ಸೊ ಡಿಪ್ರೆಷನ್ ಕಡಿಮೆ ಆಗಬೇಕು ಅಂತಂದರೆ ಆದಷ್ಟು ಹತ್ಕೊಂಡು ದೇವ್ರ ಹತ್ರ ನಾವು ಹೇಳಬೇಕು. ಆವಾಗ ಒಂದು ಸಮಾಧಾನ ಸಿಗುತ್ತೆ, ಹತ್ರೆ ಧೈರ್ಯ ಬರುತ್ತೆ ಅಂತ ಹೇಳ್ತಾರೆ. ಆದಷ್ಟು ಹತ್ಕೊಂಬಿಡಿ, ದೇವ್ರ ಹತ್ರ ಹೇಳಿ ನಿಮ್ಮ ಕಣ್ಣೀರನ್ನು ಹಾಕಿ. ಹತ್ತಷ್ಟು ನಿಮ್ಮ ಮನಸ್ಸು ಹಗುರ ಆಗುತ್ತೆ. ಯಾರ ಹತ್ರನೂ ಶೇರ್ ಮಾಡೋಕ್ಕೆ ಹೋಗಬೇಡಿ. ಒಂದು ವೇಳೆ ನಿಮಗೆ ಒಳ್ಳೇದು ಬಯಸೋರಿದ್ದರೆ ನೀವು ಅದನ್ನು ಶೇರ್ ಮಾಡ್ಕೋಬೋದು. ನಿಮಗೆ ನೋವು ಕೊಡೋರಿದ್ದಾರೆ ಅಂದರೆ ಶೇರ್ ಮಾಡೋಕ್ಕೆ ಹೋಗಬೇಡಿ. ದೇವ್ರ ಹತ್ರ ಹೇಳಿ ಹತ್ಕೊಂಡು ಆಮೇಲೆ ನೀವೇನು ಮಾಡ್ತೀರಾ ಅಂತಂದರೆ ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನ ಸೊಲ್ಯೂಷನನ್ನು ಹುಡುಕಿ. ಅದೇ ನಿಮಗೆ ಒಂದು ಒಳ್ಳೆ ಬೂಸ್ಟ್ ಆಗಿರುತ್ತೆ. ಸೊ ಚುಚ್ಚಿ ಮಾತಾಡೋರು ಇರ್ತಾರೆ, ಜಾಸ್ತಿ ಅವ್ರ ಹತ್ರ ಆರ್ಗ್ಯೂ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಮುಟ್ಟಾಳ್ರ ಹತ್ರ ಮಾತಾಡೋದು ಒಂದೇ, ಬಂಡೆ ಕಲ್ಲ ಹತ್ರ ತಲೆ ಚೆಚ್ಕೊಳ್ಳೋದು ಒಂದೇ. ಸೊ ಹೊಸದಾಗಿ ತುಳಸಿ ಗಿಡ ಹಾಕಿದ್ದೀನಿ, ಅದು ತುಂಬಾ ಒಣಗೋಯ್ತು ಅಂತ ಹೊಸದಾಗಿ ಹಾಕಿದೆ ನಾನು.
ಹಾಗೆ ನೋಡಿ, ನಾನು ಲಾಸ್ಟಲ್ಲಿ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಸಂಡಿಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫಸ್ಟದು ಬಂದು ಸ್ವಲ್ಪ ಸೀದೋಗ್ಬಿಡ್ತು, ಎರಡನೇದು ಸ್ವಲ್ಪ ಲೋ ಫ್ಲೇಮ್ ಇಟ್ಟು ಮಾಡಿದೆ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಗರ್ಗರಿಯಾಗಿ ಬಂದಿತ್ತು, ತಿನ್ನೋದಕ್ಕೆ ಟೇಸ್ಟಾಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಯೂಸ್ಫುಲ್ ಆಗಿತ್ತು ಅಂತಂದರೆ ಕಮೆಂಟಲ್ಲಿ ತಿಳಿಸಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.